ಅನಾಲಿಸಿಸ್ ವಿಂಗಿನ ಏಜೆಂಟರು ನನ್ನನ್ನು ಅಕಸ್ಮಾತ್ ಹುಡುಕಿದರೆ ಕಂಪಾಲಾದಲ್ಲಿ ಹುಡುಕುತ್ತಾರೆ, ಜ್ಯೂರಿಚ್ನಲ್ಲಿ ಖಂಡಿತ ಅಲ್ಲ. My dear boy, you are still alive? I am surprised ಅಂದಿದ್ದ ಖನಾಸಾಕಿಮ್. ಅವನಿಗೆ ಬಹುಶಃ ನಾವು ಮಾಡಿದ ಎಲ್ಲ ಹತ್ಯೆಗಳದ್ದಷ್ಟೇ ಅಲ್ಲ, ನಮ್ಮ ಟೀಮಿನಲ್ಲಿ ಆದ ಸಾವುಗಳ ಬಗ್ಗೆಯೂ ಗೊತ್ತಿತ್ತು. ಅನಾಲಿಸಿಸ್ ವಿಂಗ್ ತನ್ನ ಬೆನ್ನತ್ತಿದೆ ಎಂಬುದೂ ಗೊತ್ತಿತ್ತು. ಆದರೆ ಖನಾಸಾಕಿಮ್ ನನ್ನನ್ನು ಮೊಟ್ಟ ಮೊದಲ ಬಾರಿಗೆ ಪೋರ್ಟಾರಿಕೋ ರೆಸ್ಟೋರೆಂಟಿನಲ್ಲಿ ಭೇಟಿ ಮಾಡಿದಾಗ ತೋರಿಸಿದ ಪ್ರೀತಿಯನ್ನೇ ತೋರಿಸಿದ್ದ. ನಿನಗೆ ಏನು ಬೇಕು ಹೇಳು? ಇನ್ನೊಂದು ಬೆರೆಟ್ಟ? ಯಾರದಾದರೂ ದೇಹ ಲಿಕ್ವಿಡೇಟ್ ಮಾಡೋದಿದೆಯಾ? ಕಾರು ಬೇಕಾ? ಸರ್ವೈಲೆನ್ಸ್ಗೆ ಜನ? ಖನಾಸಾ ಕಿಮ್ ಸಹಜ ಧಾಟಿಯಲ್ಲಿ ಕೇಳತೊಡಗಿದ. ಮೈ ಮಾಸ್ಟರ್, ನನಗೆ ಅದೇನು ಬೇಡ. ಒಬ್ಬೇ ಒಬ್ಬ ಕ್ಲರ್ಕ್ ಬೇಕು, ಜ್ಯೂರಿಚ್ನ ZA ಬ್ಯಾಂಕಿನಲ್ಲಿ ಇರುವವನು. ನನಗೆ ಕೆಲವು ವಿಚಿತ್ರ ಮಾಹಿತಿಗಳು ಬೇಕು. ಈ ಸಲ ನೋ ಸ್ಮಾಲ್ ಫೀ. ನಾನು ಭಾರತ ಸರ್ಕಾರದಿಂದ ತಪ್ಪಿಸಿಕೊಂಡು ತಿರುಗುತ್ತಿರುವ, ಯಾವುದೇ ಕ್ಷಣದಲ್ಲಾದರೂ ಕೊಲೆ ಆಗಬಹುದಾದ ಫ್ಯೂಜಿಟಿವ್. ಕಿಮ್, ನನ್ನ ತಂದೆಯೇ, ನಾನು ಬದುಕುಳಿದಿದ್ದೇ ಆದರೆ, ಈ ಯುದ್ಧ ಗೆದ್ದದ್ದೇ ಆದರೆ ನಿನ್ನ ಋಣ ತೀರಿಸ್ತೀನಿ. ನಿನ್ನ ಮನೆಯಲ್ಲಿ ನಿನ್ನ ಆಳು ಮಗನಾಗಿ ಇರುತ್ತೇನೆ. ನಿನ್ನ ಹೆಂಡತಿಗೆ ನನ್ನ ನಮಸ್ಕಾರ ತಿಳಿಸು. She is my ಮಾಮಾ ಅಂದೆ. ನನ್ನ ದನಿಯಲ್ಲಿ ಕಪಟವಿಲ್ಲವೆಂಬುದು ಅವನಿಗೆ ಅರ್ಥವಾಗಿತ್ತು. ಮೈ ಸನ್, ಇದು ಟೆಲಿಫೋನ್ನಲ್ಲಿ ಆಗೋ ಮಾತಲ್ಲ. ನಾಳೆ ಸಂಜೆ ಹೊತ್ತಿಗೆ ಚಿಂದೇರ ಜ್ಯೂರಿಚ್ನಲ್ಲಿ ಇರ್ತಾನೆ. ಅವನಿಗೆ ಗೊತ್ತು ನಿನಗೇನು ಬೇಕು ಅಂತ. ಗಾಡ್ ಬ್ಲೆಸ್ you ಅಂದ ಖನಾಸಾ ಕಿಮ್ ಫೋನ್ ಇಟ್ಟಿದ್ದ. ಅವತ್ತೇ ರಾತ್ರಿ ಜ್ಯೂರಿಚ್ನ ಮಿಯಾವೋ ಹೋಟೆಲಿನ ರೂಮಿನಲ್ಲಿ ಕುಳಿತು ನಾನು ರಾಮ್ ಕಿಶನ್ ಸಿಯಾಗಿಯ ಬಗ್ಗೆ ಕಲ್ಲೇಶಿ ಕಳಿಸಿದ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನು ನೋಡತೊಡಗಿದ್ದೆ. ಅಂತಹ ವಿಡಿಯೋಗಳನ್ನು ಕಲ್ಲೇಶಿ ಹೇಗೆ ಮಾಡಿದನೋ ಭಗವಂತನಿಗೇ ಗೊತ್ತು. ಅದರಲ್ಲಿ ರಾಮ್ ಕಿಶನ್ ಸಿಯಾಗಿ ಭಾಷಣ ಮಾಡೋದಿತ್ತು, ತನ್ನ ಮನೆಯಿಂದ ಅಂಗರಕ್ಷಕರೊಂದಿಗೆ ಹೊರಡುವ ದೃಶ್ಯವಿತ್ತು. ತಮಾಷೆ ಅಂದರೆ ಅವನು ಹಲ್ಲುಜ್ಜೋದು ಮತ್ತೆ ತಿಂಡಿಗೆ ಮುನ್ನ ಕೋಟೆಯಂತಹ ತನ್ನ ಬಂಗಲೆಯ ಒಂದು ಪರ್ಟಿಕ್ಯುಲರ್ ಕೋಣೆಗೆ ಬಂದು ಅದರ ಅತಿ ಚಿಕ್ಕ ಕಿಟಕಿಯ ಮೂಲಕ ಬಾಯಿ ಮುಕ್ಕಳಿಸಿ ನೀರು ಆಚೆಗೆ ಉಗಿದು ಮರಳಿ ಹೋಗುವ ದೃಶ್ಯವಿತ್ತು. ಕಲ್ಲೇಶಿ ಅದನ್ನೇಕೆ ಹಾಗೆ ಶೂಟ್ ಮಾಡಿದ್ದ ಮತ್ತು ಪದೇ ಪದೇ ಯಾಕೆ ಮಾಡಿದ್ದ ಎಂಬುದು ನನಗೆ ಮೊದಲು ಅರ್ಥವಾಗಿರಲಿಲ್ಲ. ಆದರೆ ಎರಡನೆಯ ಬಾರಿಗೆ video ಕ್ಲಿಪ್ಪಿಂಗ್ ನೋಡಿದಾಗ ವಿಷಯ ಸ್ಪಷ್ಟವಾಗಿತ್ತು. ರಾಮ್ ಕಿಶನ್ ಸಿಯಾಗಿ ಹಾಗೆ ಮುಖ ತೊಳೆದು ನೀರು ಮುಕ್ಕಳಿಸಿ ಕೋಟೆಯಂತಹ ಬಂಗಲೆಯ ಕಿಟಕಿಯಿಂದ ಪ್ರತಿ ಬೆಳಗ್ಗೆ ಸರಿಯಾಗಿ 8 ಗಂಟೆಯಿಂದ 8:15ರ ಮಧ್ಯೆ ಮಾಡುತ್ತಿದ್ದ. ಅವನಿಗೆ ಜೀವ ಭಯವಿತ್ತ ಗೊತ್ತಿಲ್ಲ. ರಾಮ್ ಕಿಶನ್ ಸಿಯಾಗಿಗೆ ಹೆಚ್ಚು ಅಂದರೆ 32 ವರ್ಷ. ಅವನು ಬಿಕಾನೇರ್ದವನು, ಅಪ್ಪಟ ರಾಜಸ್ಥಾನಿ. ಕೈಗೆ ಹಿಡಿ ಮರಳು ಕೊಟ್ಟರೂ ಅದರಿಂದ ಎಣ್ಣೆ ಹಿಂಡಿ ತೆಗೆಯಬಲ್ಲ ನಿಪುಣ. ಬಲದೇವ್ ಚೌಧರಿ, ಕೆಲಸ ಶುರು ಆಗಬೇಕಾಗಿದೆ. ನಿಜಕ್ಕೂ ಕೆಲಸ ಕಷ್ಟ. ಆದರೆ ಭೀಷಮ್ನ ಪಾದ ಚುಂಬಿಸಿ ಮಣ್ಣು ಮುಚ್ಚುವಾಗ ನಾನು ಕಷ್ಟದ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಈ ಕೆಲಸ ನಿನ್ನ ಕೈಲಾಗತ್ತಾ ಹೇಳು, ಇಲ್ದಿದ್ರೆ ಬೇರೆ ವ್ಯವಸ್ಥೆ ಮಾಡ್ತೀನಿ ಅಂದೆ. ಕರ್ನಲ್ ಸಾಬ್, ನಿಮ್ಮ ಅಪ್ಪಣೆಯೊಂದು ಸಾಕು, ಕೆಲಸಕ್ಕೆ ನಾನೇ ಹೋಗ್ತೀನಿ. ಪತ್ರಿಕೆಗಳಲ್ಲಿ ಸುದ್ದಿ ಓದ್ಕೊಳ್ಳಿ. ಕೆಲಸ ಯಶಸ್ವಿಯಾಗಿದ್ರೆ ಅವನ ಫೋಟೋ, ಅಕಸ್ಮಾತ್ ನನ್ನ ಗುರಿ ತಪ್ಪಿದ್ರೆ ನಿಮ್ಮ ತಮ್ಮ ಬಲದೇವ್ ಸಿಂಗ್ ಚೌಧರಿ ಮಣ್ಣು ಸೇರಿರ್ತಾನೆ ಅಷ್ಟೆ ಅಂದವನು ಫೋನ್ ಇಟ್ಟಿದ್ದ. ಆಗಲೇ ನಾನು ನನಗೆ ಅನೇಕ ದಿನಗಳ ಹಿಂದೆ ಬಂದಿದ್ದ ಇಮೇಲ್ ಮತ್ತೆ ಓಪನ್ ಮಾಡಿದ್ದು, lehashmid@gmail.com. ಅದರಲ್ಲಿ ನಾನು ಮತ್ತೇನೂ ಬರೆಯಲಿಲ್ಲ. ವಿಪುಲ್ಗೆ ಚಿಕ್ಕ ಸರ್ಪ್ರೈಸ್, ರಾತ್ರಿ ಫೋನ್ ಮಾಡಿ ಹೇಳು ಅಭಯ್ ಶಂಕರ್ ಅಂತ ಬರೆದು ಕಂಪ್ಯೂಟರಿನ ಕದ ಮುಚ್ಚಿದ್ದೆ. ಕಾರ್ಲೋಸ್ ಮಾಥುರ್ನ ನಿಜವಾದ ಹೆಸರು ಅಭಯ್ ಶಂಕರ್ ಎಂಬುದು ನನಗೆ ಗೊತ್ತಾಗಿದೆ ಎಂಬುದಷ್ಟೇ ಸಾಕು, ಅವನು ಕರಗಿ ನೀರಾಗಿರ್ತಾನೆ. ನಾನು ವಿಪುಲ್ ಗಾಂಧಿಯ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಕಾರ್ಲೋಸ್ ಮಾಥುರ್ ಮಾರನೆಯ ದಿನದಿಂದಲೇ ವಿಪುಲ್ ಗಾಂಧಿಯ ಸೆಕ್ಯೂರಿಟಿ ಬಲಗೊಳಿಸುತ್ತಾನೆ. ಹೆಜ್ಜೆ ಹೆಜ್ಜೆಗೂ ಪೊಲೀಸರು, ಕಮಾಂಡೋಗಳು, ಮಫ್ತಿಯಲ್ಲಿರುವ ಅಧಿಕಾರಿಗಳು, ಜೊತೆಗೆ ಅನಾಲಿಸಿಸ್ ವಿಂಗಿನ ಹದ್ದುಗಣ್ಣು. ಆದರೆ ನಾನು ಕೊಡಲಿದ್ದ ಸರ್ಪ್ರೈಸ್ ಬೇರೆಯೇ ಇತ್ತು. ಅದನ್ನು ಕಾರ್ಲೋಸ್ ಮಾಥುರ್ ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯವಿರಲಿಲ್ಲ. ಇಷ್ಟಾಗಿ ಈ ವಿಪುಲ್ ಗಾಂಧಿ ಎಂಥ ಮನುಷ್ಯ ನನಗೆ ಗೊತ್ತಿರಲಿಲ್ಲ. ಟಿವಿಗಳಲ್ಲಿ ನೋಡಿದ್ ಬಿಟ್ರೆ ಅವನನ್ನ ನಾನು ನೋಡಿಯೂ ಇರಲಿಲ್ಲ. ಆದರೆ ಅನೇಕ ಸಂಗತಿಗಳನ್ನ ನನಗೆ ಕಲ್ಲೇಶಿ ತಿಳಿಸಿದ್ದ. ಪ್ರತಿ ರಾಜ್ಯದಲ್ಲೂ ವಿಪುಲ್ ಗಾಂಧಿಗೆ ಗೆಳೆಯರಿದ್ದಾರೆ. ಅವರಲ್ಲಿ ಹೆಚ್ಚಿನವರನ್ನ ಮಾಯಿನೋ ಗಾಂಧಿ ನೋಡಿಯೂ ಇಲ್ಲ. ವಿಪುಲ್ ತೀರಾ ಅಪರೂಪಕ್ಕೆ ಪಾರ್ಟಿಗಳಿಗೆ ಬರುತ್ತಾನೆ. ಅವನು ಕುಡಿಯೋದಿಲ್ಲ, ಸಿಗರೇಟು ಬಹಿರಂಗವಾಗಿಯಂತೂ ಸೇದೋದಿಲ್ಲ. ಮನುಷ್ಯ ನಿಜಕ್ಕೂ ಸಜ್ಜನ. ಆದರೆ ಪ್ರತಿ ರಾಜ್ಯದಲ್ಲೂ ಇರುವ ಅವನ ರಾಜಕೀಯ ಮಿತ್ರರಲ್ಲಿ ಅನೇಕರು ರಾಮ್ ಕಿಶನ್ ಸಿಯಾಗಿಯಂಥವರೇ, ಯೂತ್ ಕಾಂಗ್ರೆಸ್ನ ನಾಯಕರು. ರಾಮ್ ಕಿಶನ್ ಸಿಯಾಗಿಗೆ ರಾಜಸ್ಥಾನದ ಬಿಕಾನೇರ್ನಲ್ಲಿ 2000 ಕೋಟಿಗೆ ತೂಗುವ ಆಸ್ತಿ ಇದೆ. ಯಾರ್ಯಾರ ಆಸ್ತಿ ಕಿತ್ಕೊಂಡನು, ಅವಕಾಶ ಸಿಕ್ಕರೆ ಮುಗಿಸಿಬಿಡಲಿಕ್ಕಾಗಿ ಮಚ್ಚು ಮಸೆಯುವವರು ಅನೇಕರಿದ್ದರು. ಆದರೆ ಅವನಿಗೆ ವಿಪುಲ್ ಗಾಂಧಿ ಕೊಟ್ಟ ಭದ್ರತೆ ಎಷ್ಟಿತ್ತು ಅಂದ್ರೆ ರಾಮ್ ಕಿಶನ್ ಸಿಯಾಗಿನ ಕೂದಲು ಕೊಂಕಿಸೋದು ಸಾಧ್ಯವಿರಲಿಲ್ಲ. ನಾನು ಬಲದೇವ್ ಸಿಂಗ್ ಠಾಕೂರ್ಗೆ ಒಂದು ಮಾತು ಹೇಳಿದ್ದೆ.
ಇದು ಸುಲಭಕ್ಕಾಗೋ ಕೆಲಸ ಅಲ್ಲ. ಚಿಕ್ಕ ಪುಟ್ಟ ಪಿಸ್ತೂಲು ಕೆಲಸಕ್ಕೆ ಬರೋದಿಲ್ಲ. ದೊಡ್ಡದು ಬೇಕು, ಗುರಿ ಪಕ್ಕ ಇರಬೇಕು. ಸಿಗೋದು ಕೆಲವೇ ಕ್ಷಣಗಳ, ನಿಮಿಷಗಳ ಅವಕಾಶ. ಮುಕ್ಕಳಿಸಿ ನೀರು ಉಗುಳೋದರ ಒಳಗಾಗಿ ಕೆಲಸ ಆಗಿಬಿಡಬೇಕು. ಅದೊಂದು ಅವಕಾಶ ಬಿಟ್ರೆ ರಾಮ್ ಕಿಶನ್ ಸಿಯಾಗಿ ಇಡೀ ಬಿಕಾನೇರ್ದಲ್ಲೇ ಏಕೆ, ಪೂರ್ತಿ ರಾಜಸ್ಥಾನದಲ್ಲೂ ಸಿಗೋದಿಲ್ಲ. ದಿಲ್ಲಿಯ ಮಾತು ದೂರ ಉಳೀತು. ಬಲದೇವ್, ನನಗೊತ್ತು, ನೀನಿರೋ ಜಾಗದಿಂದ ರಾಜಸ್ಥಾನದ ಬಿಕಾನೇರ್ಗೆ ಸರಿಯಾಗಿ 461 ಕಿಲೋಮೀಟರ್ಗಳಾಗತ್ತೆ. ನಿನ್ನಲ್ಲಿ ಜನ ಇದ್ದಾರೆ. ಆದರೆ ಬಲದೇವ್, ಈ ಕೆಲಸ ನೀನೇ ಮಾಡಬೇಕು. ಭೀಷಮ್ನ ಪಾದ ಚುಂಬಿಸಿದವನ ಅಪ್ಪಣೆ ಇದು ಅಂದೆ. ಬಲದೇವ್ ಸಿಂಗ್ ಚೌಧರಿ ಒಂದೇ ಒಂದು ಮಾತು ಹೇಳಿದ್ದ. ನನ್ನ ಸೋದರ ಮಾವನ ಪಾದ ಚುಂಬಿಸಿದ ದೇವರು ನೀವು. ನಿಮ್ಮ ನಂಬಿಕೆ ಸುಳ್ಳು ಮಾಡೋದಿಲ್ಲ, ನಂಬಿ ಸಾಹೇಬ್. ಮಾರನೇ ದಿನ ಚಿಂದೇರ ಕಿಮ್ ಬಂದಿದ್ದ. ಅದೇ ಉಲ್ಲಾಸದ ಮನುಷ್ಯ, ಅಷ್ಟೇ ಪ್ರೀತಿ. ಅವನಾಗಲಿ ಅವನ ತಂದೆಯಾಗಲಿ ಅವನ ಇಡೀ ಗ್ರೂಪ್ ಯಾವತ್ತಿಗೂ ಹತ್ಯೆಗಳನ್ನ ಮಾಡಿರಲಿಲ್ಲ. ಆದರೆ ಇಡೀ ಯುರೋಪ್ನ ಕತ್ತಲ ಪ್ರಪಂಚ ನಡೆಯುತ್ತಿದ್ದುದೇ ಅವರಿಂದ. ಖನಾಸಾ ಕಿಮ್ ಆಗಲಿ ಚಿಂದೇರ ಆಗಲಿ ನನ್ನನ್ನು ಯಾಕೆ ಪ್ರೀತಿಸ್ತಾರೆ, ಯಾಕೆ ನಂಬುತ್ತಾರೆ? ಹಣ ಒಂದೇ ಕಾರಣವಾ? ಫಕ್ ಮನಿ. ಅದನ್ನೆಲ್ಲ ತುಂಬ ನೋಡಿದ್ದೀನಿ ಸ್ಯಾಮ್. ಈ ದಂಧೆ ನನಗೂ ಸಾಕಾಗ್ಬಿಟ್ಟಿದೆ. ಆದ್ರೇನು ಮಾಡೋದು, ನಾನು ಶೂ ಮೇಕರ್, ಚಪ್ಪಲಿ ಹೊಲಿಯೋದು ಬಿಟ್ಟು ಬೇರೆ ಏನೂ ಬರೋದಿಲ್ಲ. ಈ ಪರಿಸ್ಥಿತಿ, ನನಗೂ ವಯಸ್ಸು 50 ಆಯ್ತು. ಈಗ ಹೋಗಿ ಯಾವುದಾದ್ರೂ ಚರ್ಚ್ನಲ್ಲಿ ಪಾದ್ರಿ ಆಗ್ಲಾ? ಮನುಷ್ಯ ಎಂಥವನೇ ಇರಬಹುದು, ಅವನಿಗೆ ಇರೋದು ಒಂದೇ ಡೆಸ್ಟಿನಿ. ನಿನ್ನದು ನಿನ್ನದೇ, ನನ್ನದು ನನ್ನದೇ ಅಂದಿದ್ದ ಚಿಂದೇರ. ಅವತ್ತು ರಾತ್ರಿ ಜ್ಯೂರಿಚ್ನ ಹೋಟೆಲ್ನಲ್ಲಿ ನಾವು ತುಂಬಾ ಮಾತನಾಡಲಿಲ್ಲ. ಬೆಳಗ್ಗೆ ಎದ್ದು ಇಬ್ಬರು ಫ್ರೆಶ್ ಆಗೋ ಹೊತ್ತಿಗೆ ನಾನು ವಿಷಯ ಪ್ರಸ್ತಾಪ ಮಾಡಿದ್ದೆ. ಚಿಂದೇರ, ನನಗೆ ಒಂದೊಂದು ಅಕೌಂಟಿನ ವಿವರಗಳೂ ಬೇಕು. ZA ಬ್ಯಾಂಕಿನಲ್ಲಿ ಎಲ್ಲ ಹಣ ಇದೆ. ಇಂದು ನಿನ್ನೆಯ ಮಾತಲ್ಲ, ಇದು 1984ರಿಂದ ಇದೆ. ಯಾರ ಹೆಸರಿನಲ್ಲಿದೆ ಗೊತ್ತಿಲ್ಲ. ಆದರೆ ಅಕೌಂಟುಗಳ ವಿವರ ತೆಗೆದರೆ ತಮ್ಮ ನಂತರದ ಹಕ್ಕುದಾರರು ಯಾರು ಅಂತ ಖಂಡಿತ ಬರೆದಿರ್ತಾರೆ. I mean name of the nominee. ಕಂಪ್ಯೂಟರಿಗೆ ಒಂದು ಅಪ್ಪಣೆ ಕೊಟ್ಟರೆ ಸಾಕು, ಎಲ್ಲ ವಿವರ ಈಚೆಗೆ ಬರುತ್ತವೆ. ಆದರೆ ZA ಬ್ಯಾಂಕಿನ ಒಬ್ಬ ನೌಕರ ಈ ಕೆಲಸ ಮಾಡಬೇಕು. For a small fee. ನಿಜ ಹೇಳ್ತೀನಿ ಚಿಂದರ, ನಾನಿವತ್ತು ರಾತ್ರಿಯ ಊಟಕ್ಕೆ ಖರ್ಚು ಮಾಡುವ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಆದರೆ ಒಂದು ಮಾತು, ಖನಾಸಾಕಿಮ್ ಫ್ಯಾಮಿಲಿಗೆ ಈ ಮನುಷ್ಯ ಸ್ಯಾಮ್ ಬದುಕಿರುವವರೆಗೂ ನಿಷ್ಠ. ನೀನು ದುಡ್ಡಿನ ಮಾತೆ ಆಡೋದಾದ್ರೆ I think ನಾನು ದುರದೃಷ್ಟವಂತ.
ಅಂದೆ. ಚಿಂದೇರಾ ಕಿಮ್ ತನ್ನ ಕುರ್ಚಿಯಿಂದ ಎದ್ದು ಬಂದು ನನ್ನ ಮಂಚದ ಮೇಲೆ ನನ್ನ ಪಕ್ಕದಲ್ಲಿ ಕುಳಿತ. ರಾತ್ರಿಯ ವಿಸ್ಕಿ ಅವನ ಉಸಿರಿನಲ್ಲಿ ಉಳಿದಿರಲಿಲ್ಲ. ಮನಸ್ಸು, ಧ್ವನಿ ಮತ್ತು ಮೆದುಳು ನಿಚ್ಚಳವಿತ್ತು. ನೋಡು ಸ್ಯಾಮ್, ಮೊದಲು ನಾವು ನಂಬಿದ್ದೆವು. ಆದರೆ ಮೊದಲ ಎರಡು ಹತ್ಯೆಗಳಾಗ್ತಾ ಇದ್ದಂತೆಯೇ ಅಪ್ಪ ಹೇಳ್ದ, ಈ ಗ್ರೂಪು ಭಾರತದ ಅನಾಲಿಸಿಸ್ ವಿಂಗಿಗೆ ಕೆಲಸ ಮಾಡ್ತಾ ಇದೆ. ನಿನಗೆ ಗೊತ್ತು, ನಾವು ಸರ್ಕಾರಿ ಏಜೆನ್ಸಿಗಳಿಗೆ ಯಾವತ್ತೂ ಕೆಲಸ ಮಾಡೋದಿಲ್ಲ. We hate it. ಆದರೆ ಯಾಕೋ ಗೊತ್ತಿಲ್ಲ, ಅಪ್ಪನಿಗೆ ನೀನು ತುಂಬ ಇಷ್ಟವಾಗಬಿಟ್ಟೆ. ಪಾಪ ಲವ್ಡ್ you. ಒಂದಾದ ಮೇಲೊಂದು ಹತ್ಯೆಗಳಾದವು. ನಮಗೆ ಅವುಗಳಲ್ಲಿ ಅನ್ಯಾಯ ಕಾಣಿಸ್ಲಿಲ್ಲ. ನಿಮಗೆ ನಿಮ್ಮ ಸೇಡಿತ್ತು, ಪ್ರತೀಕಾರವಿತ್ತು. ಆದರೆ ನಿಮ್ಮದೇ ಜೀವಕ್ಕೆ ಅಪಾಯವಾಗುವುದು ನಮಗೆ ಗೊತ್ತಾಗತೊಡಗಿತ್ತು. Not from the Muslims. ಅವರಿಗೆ ನಿಮ್ಮ ಟೀಮ್ನ ಬಗ್ಗೆ ವಾಸನೆ ಬರೋ ಹೊತ್ತಿಗೆ ಭೀಷಮ್ ಕೊಲೆಯಾಗಿ ಹೋಗಿದ್ದ. ನಿನ್ನ ಗೆಳೆಯರಾದ ನಂಬಿ, ಸೌರವ್ ಇಬ್ಬರನ್ನ ಕೊಲೆ ಮಾಡಿಸಿದ್ದು ನಿಮ್ಮದೇ ಅನಾಲಿಸಿಸ್ ವಿಂಗ್. ಅಟ್ಲೀಸ್ಟ್ ನೀನು ಬದುಕಿದ್ದೀಯಾ ಎಂಬುದೇ ಅಪ್ಪನಿಗೆ ಆಶ್ಚರ್ಯ. ಅವನ ಪಾಲಿಗೆ ನೀನು ಮಗ, ನೀನು ಹೀರೋ, ನೀನು ಪ್ರಾಮಾಣಿಕ. ನೀನು ಕೊಟ್ಟ ಹಣ ಇದೆಯಲ್ಲ, that's not a small amount. ಆದರೆ ನಮ್ಮ ಕಸುಬಿನಲ್ಲಿ ನಿಜಕ್ಕೂ ಸಿಲ್ಲಿ. ಈಗ ಬ್ಯಾಂಕಿನ ಕೆಲಸ ಕೇಳ್ತಾ ಇದ್ದೀಯ. ZA ಬ್ಯಾಂಕಿನಲ್ಲಿ ಒಬ್ಬ ಹೆಂಗಸಿದ್ದಾಳೆ, ಇರಾನಿ ಮೂಲದವಳು, ಗುಲ್ ದಸ್ತಾ ಅಂತ ಅವಳ ಹೆಸರು. ಅವಳಿಗೆ ಹಣ ಬೇಕಾಗಿಲ್ಲ. She needs a long, strong and a rapacious fuck. ನನಗೆ ಗೊತ್ತು ನಿನಗೆ ಹೆಂಗಸರ ಚಟವಿಲ್ಲ. ಅದನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ. ನಿನಗೆ ಬೇಕಾದ ಮಾಹಿತಿ ನಿನಗೆ ನಾಡಿದ್ದು ಸಂಜೆ ಹೊತ್ತಿಗೆ ಸಿಗುತ್ತೆ ಅಂದಿದ್ದ. ಯುರೋಪಿಯನ್ನರು ಕೇವಲ ಬಣ್ಣದಲ್ಲಷ್ಟೇ ಅಲ್ಲ, ವ್ಯಕ್ತಿತ್ವದಿಂದಲೂ ಬಿಳಿಯರು ಅನ್ನಿಸಿದ್ದು ಆಗಲೇ. ಚಿಂದೇರಾ ಕಿಮ್ ಅದೇನು ಮಾಡಿದ್ನೋ ಗೊತ್ತಿಲ್ಲ. 2 ದಿನದ ನಂತರ ಸಂಜೆಯ ಹೊತ್ತಿಗೆ ನನ್ನ ಕೈಗೆ ಜಗತ್ತಿನಲ್ಲಿ ಮತ್ಯಾರಿಗೂ ಸಿಗಲಾರದಂತಹ ಮಾಹಿತಿ ಸಿಕ್ಕಿತ್ತು. ಒಂದಷ್ಟು ಸೀಡಿಗಳಿದ್ದವು, ಉಳಿದಂತೆ ಕಂತೆ ಕಂತೆ ಕಾಗದಗಳು. ಈ ಸ್ವಿಸ್ ಬ್ಯಾಂಕಿನ ವ್ಯವಹಾರ ಇಂದು ನಿನ್ನೆಯದ್ದಾಗಿರಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಅದರಲ್ಲಿ ಅಕೌಂಟ್ ತೆರೆದಿದ್ದವನು ಇವರ್ಯಾರೂ ಅಲ್ಲ, ಅವನು ಎಂದೋ ತೀರಿ ಹೋಗಿದ್ದ, ಸಂಜಯ್ ಗಾಂಧಿ. ಇಂದಿರಾ ಗಾಂಧಿಯ ಕುಟುಂಬದಲ್ಲಿ ಆದ ಮೊದಲ ಸಾವು ಅದು. ಆದರೆ ಭಯಂಕರ ಮಹತ್ವಾಕಾಂಕ್ಷಿಯಾಗಿದ್ದ ಸಂಜಯ್ ಗಾಂಧಿ $16 ಕೋಟಿ ZA ಬ್ಯಾಂಕಿನಲ್ಲಿ ಇರಿಸಿದ್ದ. ವಿಚಿತ್ರ ಅಂದ್ರೆ ಆ ಹಣಕ್ಕೆ ನಾಮಿನಿ ಆಗಿ ರುಕ್ಸಾನಾ ಸುಲ್ತಾನಾ ಎಂಬ ಹೆಂಗಸಿನ ಹೆಸರು ಬರೆದಿದ್ದ. ಅದಾದ ನಂತರ ಹಣ ಇರಿಸಿದ್ದು ಸ್ವತಃ ಇಂದಿರಾ ಗಾಂಧಿ.
ಚಿಕ್ಕ ಮೊತ್ತವೇನಲ್ಲ, ಅದರ ಮೊತ್ತ 72 ಕೋಟಿ ಡಾಲರ್. ಆದರೆ ತುಂಬ ವರ್ಷ ZA ಬ್ಯಾಂಕಿನ ಅಕೌಂಟನ್ನ ಯಾರೂ ಆಪರೇಟ್ ಮಾಡಿರಲಿಲ್ಲ. ತಾನು ಇಟ್ಟಿದ್ದ ಹಣಕ್ಕೆ ನಾಮಿನಿ ಆಗಿ ನೇಮಿಸಿದ್ದು ಸೊಸೆ ಮಾಯಿನೋಳ ತಂಗಿ ಅನುಷ್ಕಾಳನ್ನ. ವಿಚಿತ್ರ ಅಂದ್ರೆ ಆ ಹಣವನ್ನ ಯಾರೂ ಕೂಡ ಡ್ರಾ ಮಾಡಿರಲಿಲ್ಲ. ಇದ್ದಕ್ಕಿದ್ದಂತೆ ಅದೇ ಬ್ಯಾಂಕಿನ ಇನ್ನೊಂದು ಅಕೌಂಟಿಗೆ ಹರಿದು ಬಂದದ್ದು ನಿಜಕ್ಕೂ ಅನೂಹ್ಯವಾದಷ್ಟು ಹಣ, 23,200 ಕೋಟಿ ಡಾಲರ್. ಆದರೆ ಇದು ಮಾಯಿನೋ ಗಾಂಧಿಯ ಹೆಸರಿನಲ್ಲಿ ಇರಲಿಲ್ಲ, ಮಾರಿಯಾ ಕ್ವಟ್ರೋಚಿಯ ಹೆಸರಿನಲ್ಲಿತ್ತು. ಆಕೆ ಒಟಾವಿಯೋ ಕ್ವಟ್ರೋಚಿಯ ಹೆಂಡತಿ. ಆಕೆ ತನ್ನ ನಾಮಿನಿಯಾಗಿ ಬರೆದಿದ್ದ ಹೆಸರು <laughs> ವಿಪುಲ್ ಗಾಂಧಿಯದ್ದು. ಅಲ್ಲಿಗೆ ಇಡೀ ನೆಹರು ಗಾಂಧಿ ಮನೆತನದ ಕತ್ತಲ ಭಾಂಡಾರವೇ ಬಯಲಿಗೆ ಬಿದ್ದಂತಾಗಿತ್ತು. ಚಿಂದೇರ ಕಿಮ್ನನ್ನ ಅಕ್ಷರಶಃ ಎದ್ದು ತಬ್ಬಿಕೊಂಡಿದ್ದೆ. Sam, fuck the documents. ಇದೆಲ್ಲ ನನಗೆ ಉಪಯೋಗ ಆಗುತ್ತದೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೆ ಮಾತ್ರ ಒಂದಷ್ಟು ಸ್ಟ್ರಾಂಗ್ ಮತ್ತು ಕಾನ್ಸಂಟ್ರೇಟೆಡ್ ಡ್ರಿಂಕ್ ಬೇಕು. ಅದಕ್ಕೆ ಸೋಡಾ ಅಥವಾ ಟಾನಿಕ್ ಸೇರಿಸೋದು ಹಾಗಿರಲಿ, ನೀರು ಕೂಡ ಬೆರೆಸ್ಬೇಡ. ಆ ಇರಾನಿ ಹೆಂಗಸು ಗುಲ್ದಸ್ತ ಇದ್ದಾಳಲ್ಲ, ರಾತ್ರಿ ಇಡೀ ಜೀವ ಹಿಂಡ್ಬಿಟ್ಲು. ಹಸಿದ ಹೆಂಗಸನ್ನಾದರೆ ಹೇಗೋ ಸಂಭಾಳಿಸಬಹುದು, ಆದರೆ ಇದು ಬರಗಾಲದ ಸ್ತ್ರೀರೂಪ, ಅಕ್ಷರಶಃ ಮರಳುಗಾಡು. ಸಿಂಪಡಿಸಿದಷ್ಟೂ ನೀರು ಬೇಕು. ಫ್ರೆಂಡ್, ನನ್ನ ಜೀವನದಲ್ಲೇ ಇಷ್ಟು ದಣದಿರಲಿಲ್ಲ. ನನಗೆ ಇನ್ನೆರಡು ಡ್ರಿಂಕ್ ಕೊಡು. ಮಲ್ಗೋಕ್ ಮುಂಚೆ ಒಂದು ಬಿಸಿನೀರಿನ ಮಗ್ನಲ್ಲಿ ನನ್ನ ಕಾಕ್ ತೋಯಿಸಿಟ್ಟು ಆಮೇಲೆ ಮಲಗ್ತೀನಿ. ನಾಳೆ ಸಾಯಂಕಾಲ ತನಕ ಎಚ್ಚರಿಸ್ಬೇಡ ಅಂದಿದ್ದ ಚಿಂದೇರಾ ಕಿಮ್. ಮೊಟ್ಟ ಮೊದಲ ಬಾರಿಗೆ ಮನಸಾರೆ ನಕ್ಕಿದ್ದೆ. ಯಾಕೋ ಗೊತ್ತಿಲ್ಲ, ನನ್ನ ನಗೆಯ ದಿನಗಳು ಆರಂಭವಾಗಿವೆ ಅನಿಸುತ್ತಿತ್ತು. ಆದರೆ ಕೈಗೆ ಇಷ್ಟೆಲ್ಲ ಮಾಹಿತಿ ಸಿಕ್ಕ ಮೇಲೆ ನಾನು ಯುರೋಪ್ನಲ್ಲಿ ಇರುವುದು ಕ್ಷೇಮವಲ್ಲ ಎಂಬುದು ನನಗೆ ನಿಚ್ಚಳವಾಗಿ ಗೊತ್ತಿತ್ತು. ಮರುದಿನ ಬೆಳಗ್ಗೆ ಭಯಂಕರ ಹ್ಯಾಂಗೋವರ್ನೊಂದಿಗೆ ಎದ್ದ ಚಿಂದೇರಾ ಕಿಮ್ನನ್ನ ಅಕ್ಕರೆಯಿಂದ ತಬ್ಬಿಕೊಂಡು, ಪಪ್ಪಾಗ ಹೇಳು, ಈ ಜನ್ಮದಲ್ಲಿ ಸಾಧ್ಯವಾದರೆ ಅವನ ಋಣ ತೀರಿಸ್ತೀನಿ, ಆಗದಿದ್ರೆ ಮುಂದಿನ ಜನ್ಮದಲ್ಲಿ ಅವನ ಮಗನಾಗಿ ಹುಟ್ಟುತ್ತೀನಿ ಅಂದಿದ್ದೆ. ತುಂಬ ಭಾವುಕನಾಗಿದ್ದ ಚಿಂದೇರಾ ಕಿಮ್ ನನ್ನನ್ನು ಇನ್ನಿಲ್ಲದ ಮಮತೆಯಿಂದ ತಬ್ಬಿಕೊಂಡು ಒಂದು ಮಾತು ಹೇಳಿದ್ದ. ಸ್ಯಾಮ್, ನಾವು ಸಜ್ಜನರೇನಲ್ಲ, ಏನು ಮಾಡಿದ್ರೂ ಹಣಕ್ಕಾಗಿ ಮಾಡ್ತೀವಿ. ಆದರೆ ನೀನಿದ್ದೀಯಲ್ಲ, ನಿನ್ನಿಂದ ತುಂಬ ಹಣ ತೆಗೆದುಕೊಂಡಿದ್ದೀವಿ, ಹ್ಯೂಜ್ ಮನಿ. ಅದಕ್ಕಿಂತ ಹೆಚ್ಚಾಗಿ ನೀನು ಪಪ್ಪ ಖನಾಸಾಗೆ ತೋರಿಸಿದ ಗೌರವ, ಪ್ರೀತಿ ಬಹಳ ದೊಡ್ಡದು. ನಾನು ಮತ್ತೇನು ಹೇಳೋದಿಲ್ಲ. ನಿನಗೆ ಬೇಕು ಅನ್ಸಿದ್ದನ್ನು ಹೇಳು. ಕಿಮ್ ಗ್ರೂಪ್ ನಿನಗೋಸ್ಕರ ಕೆಲಸ ಮಾಡುತ್ತೆ, not for A fee. ಆದರೆ ಒಂದು ಮಾತು ಕೊಡು, ಪಪ್ಪ ಖನಾಸಾಕಿಂ ಇನ್ನೂ ತುಂಬ ದಿನ ಬದುಕೋದಿಲ್ಲ. ಅವನು ತೀರಿಕೊಂಡ ದಿನ ನಿನಗೆ ತಿಳಿಸ್ತೀನಿ. ಬಂದು ಅವನ ಶವದ ಪೆಟ್ಟಿಗೆಯ ಮೇಲೆ ಒಂದು ಹಿಡಿ ಮಣ್ಣು ಹಾಕು. ಯಾವ ದೇಶದಲ್ಲಿದ್ರೂ ಸರಿಯೇ. He treats you as a son ಅಂದ. ಕಣ್ಣು ನೀರಾಡಿದವು. ನನ್ನನ್ನ ಅಮಾನವೀಯ ಕೊಲೆಗಳನ್ನ ಮಾಡಲು ಹಚ್ಚಿದ ಮಾಥುರ್ಗಿಂತ ಈ ಮನುಷ್ಯ, ಈ ಬಾಡಿಗೆ ಹಂತಕ ಎಷ್ಟೊಂದು ಮಾನವೀಯ. ಅವನನ್ನ ಸುಮ್ಮನೆ ತಬ್ಬಿಕೊಂಡು ಎರಡೂ ಕಣ್ಣುಗಳ ಮೇಲೆ ಒಂದು ಮುತ್ತಿಟ್ಟು ಹೊರಟು ಬಂದೆ. ಇನ್ನು ಯುರೋಪಿಗೆ ಬರೋದಾದರೆ ಖನಾಸಾಕಿಂ ಮಣ್ಣಿಗೆ ಹೊರಟ ದಿನವೇ ಅಂದುಕೊಂಡೆ. ಈಗ ಒಟ್ಟು ಸೇರಿ ಎಷ್ಟು ಡಾಲರ್ಗಳಾದವು? ಸಂಜಯ್ ಗಾಂಧಿಯವು 16 ಕೋಟಿ, ಇಂದಿರಾ ಗಾಂಧಿಯವು 72 ಕೋಟಿ, ಆನಂತರ ಬಂದದ್ದು 23,200 ಕೋಟಿ ಡಾಲರು. ಅಂದರೆ ಈ ಇಂದಿರಾ ಗಾಂಧಿ ಕುಟುಂಬದ್ದೇ 1,288 ಕೋಟಿ ಡಾಲರು. ಭಾರತದ ಲೆಕ್ಕದಲ್ಲಿ ಒಟ್ಟು ಮಾಡಿ ನೋಡಿದರೆ 11,60,440 ಕೋಟಿ ರೂಪಾಯಿ. Not big. ಭಾರತದಲ್ಲಿ ಈ ಮೊತ್ತ ಒಬ್ಬ ಚಿಕ್ಕ ರಾಜ್ಯದ ಮಂತ್ರಿ ಕೂಡ ದುಡಿದು ಬಿಡ್ತಾನೆ. ಆದರೆ ಗಾಂಧಿ ಕುಟುಂಬ ಸ್ವಿಸ್ ಬ್ಯಾಂಕಿನಲ್ಲಿ ಅಮೌಂಟನ್ನ ಕಾಲಕಾಲದಿಂದ ಅದುಮಿಡುತ್ತಾ ಬಂದಿದೆ ಎಂಬ ಸಂಗತಿ ಬಯಲಾದರೆ ಅದು ಸಂಚಲನವಾಗೋದಿಲ್ವಾ? ಖಂಡಿತ. ವಿಪುಲ್ ಗಾಂಧಿಗೆ ಇನ್ನೂ ಇಮೇಜೇ ಬಂದಿಲ್ಲ. ಅವರಪ್ಪ ರಾಜೀವ್ ಗಾಂಧಿಗೆ ಇದ್ದ ಇಮೇಜು ಮಣ್ಣು ಹಿಡಿದು ಹೋಗಿದೆ. ಸ್ವಿಸ್ ಬ್ಯಾಂಕಿನ ಈ ದಾಖಲೆಗಳನ್ನ ಭಾರತದ ನಿಯತ್ತಿನ ಪತ್ರಕರ್ತನೊಬ್ಬನಿಗೆ ತಲುಪಿಸಿ ಬಂದರೆ ಅದಕ್ಕಿಂತ ದೊಡ್ಡ ಸ್ಫೋಟಕ ಬೇಕಾಗಿಲ್ಲ. ನಾನು ದುಬೈಗೆ ಟಿಕೆಟ್ ಮಾಡಿಸಿ ಹೊರಡಲು ಅನುವಾದೆ. ಅಷ್ಟರಲ್ಲಿ ನನ್ನ ಟೆಲಿಫೋನು ಮೊರೆಯತೊಡಗಿತು. ಅದರಲ್ಲಿ ಯಾವುದೂ ನಂಬರ್ ಇರಲಿಲ್ಲ. Number blocked. ಅನುಮಾನದಿಂದಲೇ ಫೋನನ್ನ ಕೈಗೆತ್ತಿಕೊಂಡೆ. ಆ ಕಾಲ್ನಲ್ಲಿ ಮಾತನಾಡ್ತಾ ಇದ್ದವರು ಯಾರು ಕೇಳೋಣ.